ಏನ್ ಹೇಳ್ತೀರಿ ಗ್ಯಾರಂಟಿ ಯೋಜನೆ ಮಾಸಿಕ ಸಭೆ Yalahanka ಕ್ಷೇತ್ರದಲ್ಲಿ?
ನಮ್ಮ ಪಂಚ ಗ್ಯಾರಂಟಿಗಳು ಜನಗಳ ಬದುಕನ್ನು ಬದಲಾಯಿಸ್ತಾ ಇದೆ. ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಮಹಿಳೆಯರು ಸ್ವಾವಲಂಬದಿಂದ, ಸ್ವತಂತ್ರದಿಂದ, ಸ್ವಾಭಿಮಾನದಿಂದ ಓಡಾಡ್ತಾ ಇದ್ದಾರೆ, ಬದುಕು ಕಟ್ಕೋತಾ ಇದ್ದಾರೆ. ಅದಲ್ಲದೆ ಯಾರು ಹಸಿವು ಮುಕ್ತ ಕರ್ನಾಟಕ ಅಂತ ನಮ್ಮ ಸರ್ಕಾರದ ಏನು ಪರಿಕಲ್ಪನೆ ಇದೆ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಏನೊಂದು ಯೋಚನೆ ಇದೆ, ಅದೇ ರೀತಿ ಇಡೀ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದ ಜನತೆ ಇವತ್ತು ಹಸಿವು ಮುಕ್ತ ಕರ್ನಾಟಕದ ಕಡೆ ಹೋಗ್ತಾ ಇದೆ. ಅದಲ್ಲದೆ ನಾವು ಏನು ಪಂಚ ಗ್ಯಾರಂಟಿಗಳ ಬಗ್ಗೆ ಟೀಕೆ ಟಿಪ್ಪಣಿಗಳು ನಡೆದಿದ್ವು, ಇವತ್ತು ಅದೇ ಟೀಕೆ ಟಿಪ್ಪಣಿ ಮಾಡಿದವ್ರು ಬೇರೆ ರಾಜ್ಯಗಳಲ್ಲಿ ಪಂಚ ಗ್ಯಾರಂಟಿಗಳನ್ನ ತೊಗೊಂಡೋಗುವಂಥ ಕೆಲಸಗಳು ನಡೀತಾ ಇದೆ. ಒಳ್ಳೇದು, ಬೇರೆ ಎಲ್ಲರಿಗೂ ಇದು ನಮ್ಮ ನಮ್ಮ ಕರ್ನಾಟಕ ಮಾಡೆಲ್ ಎಲ್ಲ ಕಡೆ ಹೋದರೆ ಇನ್ನೂ ಒಳ್ಳೇದೇ, ಏನು ತೊಂದರೆ ಇಲ್ಲ.
ಈಗ ಸರ್, ಗೃಹಲಕ್ಷ್ಮಿ ಹಣ ಇದು, ಸತ್ತವರೇನು ವ್ಯರ್ಥ ಆಗ್ತಿದೆ ಅಂತ ಜೀವಿತ ಪ್ರಮಾಣ ಪತ್ರ ಕಡ್ಡಾಯ ಮಾಡಿದ್ದೀರಿ. ಹೇಗೆ ಜೀವಿತ ಪ್ರಮಾಣ ಪತ್ರ ತಗೊಳ್ಳೋದು ಹೇಗೆ ಅದು ಸರ್?
ಅದ್ರ ಬಗ್ಗೆ ಇನ್ನೂ ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ಏನಾಗಿದೆ, ಒಂದಷ್ಟು ಕಡೆ ಸತ್ತಿರೋರ ಹೆಸರಲ್ಲಿ ಹೋಗಿತ್ತು ಅಂತ ಒಂದಷ್ಟು ಮಾಹಿತಿ ಬಂತು. ಅದನ್ನು ವಾಪಸ್ ಯಾವ ರೀತಿ ತರಬೇಕು ಅನ್ನೋದನ್ನು ನಾವು ಒಂದು ಕ್ರಮ ತಗೊತಾ ಇದ್ದೀವಿ. ಅದಲ್ಲದೆ ಜೀವಿತ ಪ್ರಮಾಣ ಪತ್ರ ಯಾರು ಬದುಕಿರ್ತಾರೋ ಅವ್ರಿಗೆ ಹೆಂಗೆ ನೀವು ಬಯೋಮೆಟ್ರಿಕ್ಸ್ ಬೇರೆ ತೊಗೊತಾ ಇದ್ದೀವಿ, ಆ ರೀತಿ ಯಾವ ರೀತಿ ತೊಗೊಬೋದು ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಇದ್ದೀವಿ. ಪ್ರಮಾಣ ಪತ್ರ ಒಂದೇ ಅಲ್ಲ, ಈಗ ಅವ್ರು ಕೊಡ್ಬೇಕಾದ್ರೆ ಅವ್ರ ಅಕೌಂಟ್ ಇರ್ತದೆ, ಬಂದು ಅವ್ರು ಬಯೋಮೆಟ್ರಿಕ್ಸ್ ಕೊಟ್ಟು ತೊಗೊಳ್ಳೋದು, ಇನ್ನೊಂದು ಮಾಡೋದು, ಅದ್ರ ಬಗ್ಗೆ ಯೋಚನೆ ಚರ್ಚೆ ನಡೀತಾ ಇದೆ. ಒಂದು ನಾವು ಜೀವಿತ ಪ್ರಮಾಣ ಪತ್ರನೂ ತೊಗೊಬೇಕು ಅನ್ನೋದು ನಾವು ಒಂದು ಅಂದರೆ certificate of declaration of life, ಅವರಾಗ ಅವರೇ ಸ್ವಯ ಸ್ವಯಂ ಗೋ ಇದು ಮಾಡುವಂಥದ್ದು, ಅದು ನಡೀತಾ ಇದೆ.
ಈಗ ಪದವಿ ತಗೊಂಡಿರೋರ್ಗೆ ಎಷ್ಟು ಜನಕ್ಕೆ ಇಲ್ಲಿ ಉದ್ಯೋಗದ ಒಂದು ಟ್ರೈನಿಂಗ್ ನಡೀತಿದೆ?
ಇಲ್ಲಿ ಸದ್ಯಕ್ಕೆ ನನಗೆ ಬಂದು ನನಗೆ ಬಂದಿರೋ ಮಾಹಿತಿ ಇಲ್ಲಿ ಐನೂರ ಎಪ್ಪತ್ತೆರಡು ಜನ ಇದ್ದಾರೆ ಅಂತ ಹೇಳಿದ್ರು.
ನಿರುದ್ಯೋಗ ಭತ್ಯೆ.
ಅದರಲ್ಲಿ ಮುನ್ನೂರು ಜನ ಹತ್ತತ್ರದ ಈಗಾಗಲೇ ತೊಗೊತಾ ಇದ್ದಾರೆ. ಇನ್ನು ಇನ್ನೂರು ಜನಕ್ಕಾಗ್ಲೇ ಅವರು ಎಲ್ಲ ಕೆಲಸ ಸಿಕ್ಕಿ ಬೇರೆ ಇದಕ್ಕೆ ಹೋಗಿದ್ದಾರೆ. ಅದಲ್ಲದೆ ನಾವೀಗ ಜಾಬ್ ಫೇರ್ಸು ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಯಾಕಂದರೆ ಉದ್ಯೋಗ ಮೇಳಗಳ ಮೇಳಗಳನ್ನು ಮಾಡಿ ಯುವ ನಿಧಿ, ಯುವ ನಿಧಿ ಪ್ಲಸ್ ಎರಡೂ ಸರಿಯಾದ ಕೊಡುವಂಥದ್ದು, ಮತ್ತು ಅವರ ಉನ್ನತ ಶಿಕ್ಷಣಕ್ಕಾಗಲಿ ಅಥವಾ ಅವ್ರ ಜೀವನ ಕಟ್ಕೊಳ್ಳೋದಕ್ಕಾಗಲಿ ಓದೋದಕ್ಕಾಗಲಿ ಯಾವ ರೀತಿ ಸಹಾಯ ಕೊಡಬೇಕು ಕರ್ನಾಟಕದ ಸರ್ಕಾರ ಕೊಡ್ತಾ ಇದೆ.
ಸರ್, ಯುವ ನಿಧಿಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅಂತ
ಆನ್ಲೈನ್ ಪ್ರೋಸೆಸ್ ಆನ್ಲೈನ್ ಪ್ರೋಸೆಸ್ ಯಾರ್ಯಾರು ಪಾಸ್ ಆಗ್ತಾರೆ ಅದು ವರ್ಷಕ್ಕೊಂದ್ಸತಿ ಎಲೆಕ್ಷನ್ ಇದೆ ನಿಮ್ಮದ್ರೇನು ಎಕ್ಸಾಮಿನೇಷನ್ಸ್ ಆದ ತಕ್ಷಣ ಒಂದ್ಸತಿ ಆಟೋಮೆಟಿಕ್ ಬಂದೇ ಬರ್ತದೆ. ಡಿಪ್ಲೊಮಾಗ ಒಂದು ಕೋರ್ಸ್ ಇದೆ, ಮತ್ತು ನಮ್ಮ ಪದವೀಧರರು ಯಾರು ಇದ್ದಾರೆ ಅವ್ರು ಆಗ್ತಾ ಇರ್ತಾರೆ.